ಲಿಂಗಮ್ಮನಿಗೆ ತನ್ನ ಕತೆ ನಾ ಹೊಳ್ಳಿ ಲಿಂಗಮ್ಮ ಹೇಳಕತ್ತಿದ್ಲು. ನಂದು ಅದ ಪಾಡಾಗಿತ್ತು, ಅದ ಸೊಲ್ಲಾಪುರಕ್ಕೆ ಹೋಗಿದ್ದೆ, ನನ್ನನ್ನು ಗಡಿಪಾರು ಮಾಡಿದ ಪರಮಾತ್ಮ ಮಲ್ಲಯ್ಯನ ಬಂದು ಸ್ವತಃ ಏನು ಮಾಡಿದ ಅಂತ ಕೇಳಿದ್ರೆ ನನ್ನ ಗಂಟನ್ನು ಎತ್ತಿಟ್ಟು ಹೋದ ಎತ್ತಿಟ್ಟು ಹೋದ ಅಂತ ಹೇಳಿದ್ಲು. ಅದಕ್ಕೆ ಶಿವ ಅಂದ್ರೆ ಹೆಂಗ ಅಂತ ಕೇಳಿದ್ರೆ ಒಬ್ಬ ಜ್ಞಾನಿಗಳು ಹೇಳ್ತಾರೆ, ಭಕ್ತರ ಬಂಟ ನೀನಂತೆ ಶಿವ, ಭಕ್ತರ ಬಂಟ ನೀನಂತೆ, ಮುನ್ನ ಬಾಣನ ಬಾಗಿಲ ಕಾಯ್ದವನಂತೆ, ಬಾಲಲೋಚನ ನಿನ್ನ ಭಜಿಸಿದ ಉಪಮನ್ಯು, ಬಾಲ ಭಾವಕ್ಕೆ ಮೆಚ್ಚಿ ಚಿರವಾರಿದಿ ಇತ್ತೆ, ಶಿವನಿನ್ನ ಪಾದವ ನಂಬಿದೆ, ಎನ್ನ ಕಾಯುವ ಭಾರವು ನಿನ್ನದು ತಂದೆ, ಶಿವನಿನ್ನ ಪಾದವ ನಂಬಿದೆ. ಪರಮಾತ್ಮನ ಪಾದ ನಂಬಿಟ್ರೆ ಏನಾಗ್ತದೆ? ಮಲ್ಲಯ್ಯ ಮಲ್ಲಯ್ಯ ಹೇಮರೆಡ್ಡಿ ಮಲ್ಲಮ್ಮ ಇದ್ಲಲ್ಲ, ನಾದ್ನ್ಯಾರ ಭಾಳ ಮಂದಿದ್ರ ಆ ಮನ್ಯಾಗ. ಯಾರಿಗೆ? ಮಲ್ಲಮ್ಮವ್ರ. ಮಲ್ಲಮ್ಮನವ್ರಿಗೆ ಭಾಳ ಮಂದಿ ಆಜ್ಞೆಯರ್ ಇರ್ತಾರಂತ. ಹಾ, ಆ ಮಲ್ಲಮ್ಮಗೆ ಭಾಳ ಮಂದಿ ನಾದ್ನೇರ್ ಇದ್ರ. ನಾದ್ನೇರ್ ಅಂದ್ರೆ ಏನ್ರಿ ಅವರ? ಯವ್ವ, ನಾದ್ನೇರ್ ಅಂದ್ರೆ ಏನ್ರಿ? ಏನ್ರಿ? ಗಂಡನ ಅಕ್ಕ ತಂಗಿಯರಲ್ಲ ನಾದ್ನೇರ್ ಅಂತಾರಲ್ಲ. ಏ ತಪ್ಪದ. ಏನು ನಾದ್ನೇರ್ ಅಂದ್ರೆ? ನಾದವ್ರ ನಾದ್ನೇರ ಅಂತ ಅರ್ಥ ಆಗಿರ್ಬೇಕಲ್ಲ ನೀವು. ಗಂಡನ ಅಕ್ಕ ತಂಗಿಯರಲ್ಲ, ಬಂದವ್ರು ನಾದ್ತಾರ ಹಿಟ್ಟು ನಾದಿದಂಗೆ ಅವ್ರು ನಾದ್ನೇರ. ಭಾಳ ಮಂದಿ ನಗ್ತೀರಂದ್ರೆ ನಾದಿಸ್ಕೊಂಡ್ರಿ ಅಂತ. ಹ, ಹೌದಲ್ಲ? ನಾದ್ನೇರ್ ನಮ್ಮ ನಮ್ಮ ಆ ಕಡೆ ಹೇಳ್ತಾರೆ ನಾದವ್ರು ನಾದ್ನೇರ ಅಂತ. ನೋಡ್ರಿ, ಮಲ್ಲಮ್ಮನಿಗೆ ಭಾಳ ಮಂದಿ ನಾದ್ನೇರ್ ಇದ್ರು, ಎಂತೆಂತ ಬುಟ್ಟಿ ಜೋಳ ಇಡ್ತಿದ್ರು ಅಂತ ಕೇಳಿದ್ರೆ ಬೀಸಾಕ ಬೆಳ್ತನಕ ಬೀಸಿದ್ಲಂತಕಿ. ಆ ಬೀಸುವ ಕಲ್ಲಿಗೆ ತೋಳಾಡಿ ತೊಡೆಯಾಡಿ ನಾಗರ ಹೆಡೆಯಂತ ನಡವಾದಿ ಗೌರವ, ನಿನ್ನ ಗೂಡಾಡಿ ದಣಿಯೇನ ಕೋಲ, ಸಂಗ ಮಾಡೇನವ್ವ ಲಿಂಗವಂತರ ಕೂಡ, ಬಂಗಾರಕ್ಕಿಂತ ಬಲು ಹೆಚ್ಚು ಇದ್ದವರ ಸಂಗ ಮಾಡೇನ ಅನುಗಾಲ ಕೋಲ. ಅಪ್ಪನ ಆರತ್ತ ಅಣ್ಣನ ಮೂರೆತ್ತ ನಮ್ಮಪ್ಪನ ಹದಿನಾರು ಬರುವಾಗ ನನ್ನೂರ ಭೂಮಿ ನಡಿಗ್ಯಾವ ಕೋಲ. ಅವ ಅತ್ತಿ ಮನೆ ಸ್ವಸ್ಥರು ಬಿಸಾಕತ್ತಿದ್ರಂತ. ಆ ಅತ್ತಿ ಮನೆ ಹೋಗ್ಬೇಕು ಬಂದಾಳ, ಈ ಅತ್ತಿ ಮನೆ ಹೋಗ್ಬೇಕಿ. ಈಗ ನಂಗೆ ಗಿರಣಿ ಇರ್ಲಿಲ್ಲ, ಬಿಸಾಕತ್ತಿದ್ರಂತ ಅವ್ರು ಮಾತಾಡಕತ್ತಾರೆ. ಆಗ್ಯಾವ ನಮ್ ಜ್ವಾಳ ತೀರಿಲ್ಲ ನಮ್ ಹಾಡ, ಆಗ್ಯಾವ ನಮ್ಮ ಜ್ವಾಳ ತೀರಿಲ್ಲ ನಮ್ ಹಾಡ, ಸಾಕ ಗೌರವ್ವ ಕೈ ಬೀಡ ನನ್ನ ಮನೆಯ, ಸಾಕ ಗೌರವ್ವ ಕೈ ಬೀಡ ನನ್ನ ಮನೆಯ, ಜ್ಞಾನದ ತ್ಯವ್ವ ಬೈದಾಳ ಕೋಲ. ಇಲ್ಲ ಸಾಕ ಜ್ವಾಳ ಆಗ್ಯಾವು, ಇನ್ನೂ ಹಾಡಬಹುದಿಲ್ಲ, ಹಾಡಬಾರದು, ಮತ್ತ ಹಾಡನಂತ ಮತ್ ಬೀಸನಂತ. ಹಂಗ ಮಲ್ಲಮ್ಮ ಇಂತ ಬುಟ್ಟಿ ತುಂಬ ಜ್ವಾಳ ಇಡ್ತಿದ್ರಂತ. ಜ್ವಾಳ ಇಟ್ಟಾಗ ಬೀಸಿ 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 ರಟ್ಟಿ ರಟ್ಟಿ ನುಯ್ತಾ ಇದ್ವು ಅಂತ ನುಯ್ತಾ ಇದ್ವು ಅಂತ. ನೊಂದು ಗುಟ್ಲೆ ಮಲ್ಲಮ್ಮ ಸಾಕಾಗ ಅಲ್ಲೇ ಮಕ್ಕೊಂಡ್ಬಿಡಕಂತ, ಅಲ್ಲೇ ಬಿಸುಕಲ್ಲಿನ ಮ್ಯಾಗ ಮಕ್ಕೊಂಡ್ಬಿಡಕಂತ. ಈಕಿ ಏನು ಮಲ್ಲಯ್ಯ ಮಲ್ಲಯ್ಯ ಅಂತ ಮುಖ ಹಾಕ್ತಿದ್ಲು, ಒಂದು ಹಾಡು ಹಾಡ್ತಿದ್ಲು. ಮಲ್ಲಯ್ಯ ಅಂತ ಮುಖ ಹಾಕ್ತಿದ್ಲು, ಒಂದು ಹಾಡು ಹಾಕ್ತಿದ್ಲು. ಬೀಸ್ತಾ ಇದ್ಲು ಬೀಸ್ತಾ ಇದ್ಲು, ಬೀಸಿ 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 ಸಾಕಾಗಿ ಮಕ್ಕೊಂಡ್ ಬಿಡ್ತಿಲ್ಲ ಅಂತ ಬಿಸು ಕಲ್ಲಿನ ಮ್ಯಾಗ. ಅವಾಗ ಮಕ್ಕೊಂಡಾಗ ಮಲ್ಲಯ್ಯ ಬಂದು ಈಕಿನ ತೊಡಿ ಮ್ಯಾಗ ಮಲಗಿಸ್ಕೊಂಡು ತಾ ಮುಖ ಹಾಕಿ ಬೀಸಿಟ್ಟಿದ್ದಂತ, ಬೆಳಗ್ಗೆ ರೆಡಿ ಮಾಡಿರ್ತಿದ್ನಂತ, ನುಚ್ಚನ್ನೆಲ್ಲ ರೆಡಿ ಮಾಡಿರ್ತಿದ್ನಂತ. ಅಂದ್ರೆ ಅವಳ ಭಕ್ತಿ ಹೆಂಗಿರ್ಬೇಡ, ಅವಳ ಭಕ್ತಿ ಹೆಂಗಿರ್ಬೇಡ. ಅಂತ ಶ್ರೇಷ್ಠ ಭಕ್ತಿ ಯಾರಲ್ಲಿತ್ತು ಅಂತ ಕೇಳಿದ್ರೆ ಮಲ್ಲಮ್ಮನಲ್ಲಿತ್ತು, ಮಲ್ಲಮ್ಮನಲ್ಲಿತ್ತು. ಹಂಗ ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ ಯಾವ ಆತ್ಮವಾದ ಆಮುಗಯ್ಯನವರು ತಮ್ಮ ಎಲ್ಲ ವಚನಗಳನ್ನು ಕೊಡ್ತಾರೆ ಲಿಂಗಮ್ಮನಿಗೆ. ಅವರ ಆಶೀರ್ವಾದವನ್ನು ತೆಗೆದುಕೊಂತಾಳೆ, ಅವರೊಂದಿಗೆ ಮಾತಾಡ್ತಾಳೆ, ಬಹಳ ಖುಷಿ ಪಡ್ತಾಳೆ. ಖುಷಿ ಪಟ್ಟು ಆನಂದ ಪಟ್ಟು ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ಅವರ ಆಶೀರ್ವಾದವನ್ನು ತೆಗೆದುಕೊಂಡು, ಅಪ್ಪ ಅವರೇ ನಾ ಕಲ್ಯಾಣಕ್ಕೆ ಹೋಗ್ಬೇಕು, ಬಸವಣ್ಣನವರನ್ನ ಕಾಣಬಹುದೇ ಇಲ್ಲ ಅಂತ ಹೇಳ್ತಾರೆ. ಓಹೋ, ನೀನು ಲಿಂಗಮ್ಮ ಬಸವಣ್ಣನವರನ್ನ ಕಾಣಬಹುದು, ಅಲ್ಲಿ ಕಲ್ಯಾಣದ ಅಣ್ಣ ಬಸವಣ್ಣ ಎಲ್ಲರಿಗೂ ಸಿಗುವಂತ ಅಣ್ಣ, ಎಲ್ಲರಿಗೂ ದರ್ಶನವನ್ನು ಕೊಡುವ ಅಣ್ಣ, ಅವ ಸಿಕ್ಕೇ ಸಿಗ್ತಾನ, ಸಿಕ್ಕೇ ಸಿಗ್ತಾನ, ಅವನ ದರ್ಶನ ಆಗ್ತದೆ ಅಂತ ಹೇಳಿ ಯಾರಿಗೆ ಹೇಳ್ತಾರೆ ಅಂತ ಕೇಳಿದ್ರೆ ಲಿಂಗಮ್ಮನಿಗೆ ಹೇಳ್ತಾರೆ. ಮತ್ತೇನು ಹೇಳ್ತಾರೆ ಅದನ್ನು ಕೇಳೋ ಪೂರ್ವದಲ್ಲಿ ಗವಾಯಿಗಳಿಂದ ಒಂದು ಜನಪದ ಗೀತೆಯನ್ನು ಕೇಳಿ ನಾವೆಲ್ಲ ಮುಂದೆ ಹೋಗೋಣ.
ಆ ಆ ಆರ್ಮೇಲೆ ಸೌಂಡ್ ಸ್ವಲ್ಪ ಕಡಿಮೆ ಇಡು.
ಆ ಸ್ವಲ್ಪ ಹಲ್ ಇದು ಹಲ್ ಹಲ್ ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದೆಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಯಾರಳಲು ನೀ ಕೇಳಲಿಲ್ಲ, ಯಾರಳಲು ನೀ ಕೇಳಲಿಲ್ಲ, ಊರೊಳಗ ಚೂರು ಬೆಲೆಯಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ. ಆ ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ, ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ, ಮಿತವಾಗಿ ಮಾತಾಡಲಿಲ್ಲ, ಮಿತವಾಗಿ ಮಾತಾಡಲಿಲ್ಲ, ಮತಿಗೆಟ್ಟು ನೀ ಹೊಂಟಿಯಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಹೌದು. ಸತ್ಸಂಗದಲ್ಲಿ ನೀ ಕೂಡಿ ಭಜಸಿಲ್ಲ ಭಗವಂತನ ಹಾಡಿ. ಸತ್ಸಂಗದಲ್ಲಿ ನೀ ಕೂಡಿ ಭಜಸಿಲ್ಲ ಭಗವಂತನ ಹಾಡಿ. ಮನಿದುಂಡು ಬಗೆದು ಮಾತನಾಡಿ, ಮನಿದುಂಡು ಬಗೆದು ಮಾತನಾಡಿ, ಮಂದ್ಯಾಗ ಬ್ಯಾಡಾಗ ಕೋಡಿ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಕಂಡಿದ್ದು ಬಯಸಿ ಭ್ರಮಗೇಡಿ, ಕಂಡಂಗ ಕುಣದಿಯಲ್ಲ ಕೋಡಿ. ಕಂಡಿದ್ದು ಬಯಸಿ ಭ್ರಮಗೇಡಿ, ಕಂಡಂಗ ಕುಂದಿಯಲ್ಲ ಕೋಡಿ. ಬಂದಾಗ ನಿನಗಯಮ ಬೇಡಿ, ಬಂದಾಗ ನಿನಗಯಮ ಬೇಡಿ, ಕರೆಯುವರು ಯಾರಿಲ್ಲ ನೋಡಿ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಸತ್ ಸದ್ಗುರುವಿನೆಡೆಗೆ ಬರಲಿಲ್ಲ, ಸದ್ವಿಚಾರ ನೀ ಕೇಳಲಿಲ್ಲ. ಆ ಸದ್ಗುರುವಿನೆಡೆಗೆ ಬರಲಿಲ್ಲ, ಸದ್ವಿಚಾರ ನೀ ಕೇಳಲಿಲ್ಲ. ಸದ್ಗುರುವಿನೆಡೆಗೆ ಬರಲಿಲ್ಲ, ಸದ್ವಿಚಾರ ನೀ ಕೇಳಲಿಲ್ಲ. ಸದ್ಗತಿಯು ನೀ ಹೊಂದಲಿಲ್ಲ, ಸದ್ಗತಿಯು ನೀ ಹೊಂದಲಿಲ್ಲ. ಶಿವರುದ್ರ ಹೇಳಿದು ಸುಳ್ಳಲ್ಲ. ಮುಂದೆ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಮುಂದೆ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಲ್ಲ. ಮುಂದೆ ನಿನಗ ತಿಳಿಲಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಶಿವಸಾಂಬವೇ ನಮ ಪಾರ್ವತೇಪತಿ ಶಿವ ಹರ ಹರ ಮಹಾದೇವ.
ಸರ್ ಸ್ವಲ್ಪ ಕರೆಕ್ಟ್. ಗವಾಯಿಗಳು ಬಹಳ ಸುಂದರವಾದಂತ ಒಂದು ಪದ್ಯವನ್ನು ಹಾಡಿದರು. ಗೌಡ್ಗಾವ್ ಶಿವರುದ್ರಯ್ಯ ಅಂತ ಹೇಳಿ ಆ ಪದ್ಯವನ್ನ ಬರೆದಾರ. ನಮ್ಮ ಸರ್ ಹಂಗ ಅವನು ಹಾಡ್ತಾನೆ ಬಹಳ ಒಳ್ಳೆ ಆ ಭಾಗದಾಗ, ಜೇವರಿಗೆ ಭಾಗದಾಗ ಅವ್ರೂರು, ಅವ್ರು ಬರೆದಂತ ಪದ್ಯ ಅದು. ಮನುಷ್ಯ ಅನವಶ್ಯಕವಾಗಿ ಬಹಳ ಮಾತಾಡ್ತಾನ ಜೀವನದಾಗ, ಫಾಜಲ್ ಫಾಜಲ್ ಮಾತಾಡ್ತಾನ. ಮಾತಾಡ್ಬೇಕು, ಬೆಲೆ ಇದ್ರೆ ಮಾತ್ರ ಮಾತಾಡ್ಬೇಕು, ಬೆಲೆ ಇಲ್ಲದ ಮಾತನ್ನ ಮಾತಾಡಬಾರ್ದು. ಮಾತಿ ನಿಮ್ ನಗೆ ನುಡಿಯೋ, ಮಾತಿ ನಿಮ್ ಹಗೆ ಕೆಳೆಯೋ, ಜಗದಲ್ಲಿ ಮಾತು ಮಾಣಿಕ್ಯ ಸರ್ವಜ್ಞ. ಸರ್ವಜ್ಞ ಹೇಳ್ತಾನೆ ಮಾತಿನ ಬಗ್ಗೆ. ಮಾತಂದ್ರೆ ಚಲೋ ಮಾತು ಮಾತಾಡ್ಬೇಕು, ಇಲ್ಲಂದ್ರೆ ಸುಮ್ಮನೆ ಇರ್ಬೇಕ. ಒಬ್ಬ ತಾಯಿ ಇಲ್ಲಿ ಕುಂತಿರ್ಲಿ ನೀವು ತಾಯಿ, ಒಬ್ಬ ತಾಯಿ ಒಂದು ಹುಡುಗನ್ ಕರ್ಕೊಂಡು ಬಂದ್ಲು ರಾಮಕೃಷ್ಣ ಪರಮಹಂಸರ ಹತ್ರ.
ಮೂವತ್ತು ವರ್ಷದ ಹುಡುಗ, ಮಗನಿಗೆ ಎಷ್ಟು ವಯಸ್ಸಾಗಿತ್ತು? ಮೂವತ್ತು ವರ್ಷ ಆಗಿತ್ತು. ಕರ್ಕೊಂಡ್ ಬಂದ್ಲು. ಆ ಹುಡುಗ ಮೂವತ್ತು ವರ್ಷದಿಂದ ಒಟ್ಟ ಮಾತಾಡಿರ್ಲಿಲ್ಲ, ಒಟ್ಟ ಮಾತಾಡಿರ್ಲಿಲ್ಲ. ಒಮ್ಮೆ ಒಂದು ಸಲನೂ ಯವ್ವ ಅಂದಿರ್ಲಿಲ್ಲ. ನಿಮ್ಮ ಹೊಟ್ಟೆಯಾಗ ಮಕ್ಳು ಹುಟ್ಟಿರ್ತಾವಲ್ಲ, ನಿಮಗ ಅವ್ವ ಅಂದ್ರೆ ಹೆಂಗಾಗ್ತದೆ? ಸ್ವರ್ಗ ನಿರ್ಮಾಣ ಆಗ್ತದೆ. ಅವು ಒಟ್ಟ ಮಾತಾಡ್ಲಿಲ್ಲ ಅಂದ್ರೆ ಏನಾಗ್ತದೆ? ನನ್ನ ಮಗ ಒಟ್ಟ ಮಾತಾಡೋಲ್ಲ ಅಂತೀರಿ ನೋಡಿ. ಹಂಗ ಒಟ್ಟ ಮೂವತ್ತು ವರ್ಷ ಒಟ್ಟ ಮಾತಾಡಿರ್ಲಿಲ್ಲ, ಸುಮ್ಮನೆ ಇರವ. ಆಕಿ ತಾಯಿ ತಿಳ್ಕೊಂಡ್ಲು, ನನ್ನ ಮಗ ಮೂಕದಾನ, ನನ್ನ ಮಗ ಮೂಕದಾನ, ಅವನ್ ಬಾಯಿ ಇಲ್ಲ ಬಹುಶಃ. ಮೂವತ್ತು ವರ್ಷದ ಮಗ ಲಗ್ನ ವಯಸ್ಸಿಗೆ ಬಂದಿದ್ದ. ಅವನ್ ಕರ್ಕೊಂಡು ಎಲ್ಲಿ ಬಂದ್ಲು ಅಂತ ಕೇಳಿದ್ರೆ ರಾಮಕೃಷ್ಣ ಪರಮಹಂಸರ ಹತ್ರ ಕರ್ಕೊಂಬಂದ್ಲು. ಕರ್ಕೊಂಬಂದ್ಲು ರಾಮಕೃಷ್ಣ ಪರಮಹಂಸರು ಕುತ್ಕೊಂಡಿದ್ರು. ತಾಯಿ ಮಗ ಕುಂತ್ರು, ನಮಸ್ಕಾರ ಮಾಡಿ. ಪರಮಹಂಸರು ಕೇಳಿದ್ರು, ಯಾಕವ್ವ ಯಾಕೆ ಬಂದಿ? ಯಪ್ಪ, ಇವ ನನ್ನ ಮಗ ಮೂವತ್ತು ವರ್ಷದ ಮಗ ಅದಾನ್ರಿ, ಒಂದು ದಿವಸ ಮಾತಾಡಿಲ್ರಿ, ಯವ್ವ ಅಂದಿಲ್ಲ, ಅಪ್ಪ ಅಂದಿಲ್ಲ, ಇವನು ಬಾಯಾಗ ಯಾವ ಶಬ್ದನೂ ಬಂದಿಲ್ಲ, ಅಕ್ಕ ಅಂದಿಲ್ಲ, ತಂಗಿ ಅಂದಿಲ್ಲ. ಮೂವತ್ತು ವರ್ಷ ಬೆಳೆದಾನ್ರಿ ಇವನಿಗೆ, ಮೂರು ವರ್ಷ ಎದಿ ಹಾಲು ಕೊಟ್ಟಿನ್ರಿ ಅಪ್ಪ ಇವನಿಗೆ. ದಷ್ಟು ಪುಷ್ಟ ಬಾಳೆ ಕಂಬ ಇದ್ದಂಗಿದ್ದ ಮಗ, ಮಾ ಮಾತಾಡಿದ್ದೇ ಇಲ್ಲ. ಯಾಕಪ್ಪ ಯಾಕೆ ಮಾತಾಡಿಲ್ಲೋ ತಮ್ಮ ಅಂತಂದ್ರ, ಯಾರಂದ್ರು? ಪರಮಹಂಸರು. ಯಾಕೋ ತಮ್ಮ ಯಾಕೆ ಮಾತಾಡಲ್ಲಿ ಅಂತಂದ್ರ, ಅವ ಅಂದ, ಯಾಕ್ರಿ ಅಪ್ಪ ಅಂದವ್ರಿಗೆ. ಎಷ್ಟು ವರ್ಷ ಮಾತಾಡಿದ್ದಿಲ್ಲ? ಮೂವತ್ತು ವರ್ಷ ಮಾತಾಡ್ದ ಮಗ ಪರಮಹಂಸರಿಗೆ ಯಾಕ್ರಿ ಅಪ್ಪ ಏನ್ ಮಾತಾಡ್ಬೇಕು ಅಂದ. ತಾಯಿಗೆ ಸ್ವರ್ಗ ನಾಲ್ಕ ಬಟ್ಟು ಉಳ್ದಿತ್ತಂತ. ಎಷ್ಟು ಬಟ್ಟು? ನಾಲ್ಕ ಬಟ್ಟು ಉಳಿದಿತ್ತು. ಯಪ್ಪ ಇವ ಮಾತಾಡ್ತಾನ ನಿಮ್ಮ ಮುಂದೆ ಗೊತ್ತಾಯ್ತ್ರಿ. ಮೂವತ್ತು ವರ್ಷ ಎಂದೂ ಮಾತಾಡಿಲ್ರಿ, ಒಂದು ಶಬ್ದ ಬಂದಿಲ್ಲ ಅವನ ಬಾಯಾಗ, ನಿಮ್ಮ ಜೊತೆಗೆ ಮಾತಾಡಿದ್ನಲ್ರಿ ಅಂತಂದು. ಯಾಕ ತಮ್ಮ ಮೂವತ್ತು ವರ್ಷ ನಿನ್ನ ಎತ್ತಿನಿ ಹೊತ್ತಿನಿ ದೊಡ್ಡವನು ಮಾಡೀನಿ, ಒಂದು ಶಬ್ದ ಅವ್ವ ಅಂತ ಹೇಳಿ ಬಂದಿಲ್ಲ, ಯಾಕೆ ಮಾತಾಡಿಲ್ಲ ನೀನು ಅಂತ ಹೇಳಿ ಅವ್ರ ಅವ್ವ ಕೇಳಿದ್ಲು. ಅವಾಗ ಆ ಮಗ ಏನ್ ಹೇಳಿರ್ಬೇಕ್ರಿ? ಬಹಳ ಸುಂದರವಾದಂತ ಒಂದು ಮಾತು ಹೇಳಿದಂತ ಅವ್ರ ಅವ್ವಗ. ಏನ್ ಹೇಳಿರ್ಬೇಕಮ್ಮ, ಏನ್ ಹೇಳಿರ್ಬೇಕು? ಬಹಳ ಸುಂದರವಾದ ಮಾತು ಹೇಳಿದ. ಯವ್ವ ಬೇ ತಾಯಿ, ನನಗೆ ಇವತ್ತಿಗೂ ಮಾತಾಡಕ್ ಮೂವತ್ತು ವರ್ಷ ಆದ್ರೂ ಯೋಗ್ಯರು ಸಿಕ್ಕಿರ್ಲಿಲ್ಲ. ಮೊಟ್ಟ ಮೊದಲನೇ ಮಾತು ಯೋಗ್ಯರ ಜೊತೆಗೆ ಮಾತಾಡ್ಬೇಕಂತ ಬಿಟ್ಟಿದ್ದೆ, ಇವರು ಯೋಗ್ಯರು ಸಿಕ್ಕರು ಅವ್ರ ಜೊತೆಗೆ ಮಾತಾಡಲಿಲ್ಲ ಅಂತಂದಂತ.
ಪರಮಹಂಸರು ಜ್ಞಾನಿಗಳು ಸಿಕ್ಕಾರ, ಯೋಗ್ಯರು ಸಿಕ್ಕಾರ, ಅವ್ರ ಜೊತೆಗೆ ಮಾತಾಡಬೇಕು ಅಂತ ಹೇಳಿ ಬಿಟ್ಟಿದ್ದೆ. ಇವತ್ತು ಅವ್ರ ಜೊತೆಗೆ ಮಾತಾಡಿದೆ, ನನ್ನ ಬಾಯಿ ಸಾರ್ಥಕತೆ ಆಯ್ತು, ಕಣ್ಣು ಸಾರ್ಥಕತೆ ಆಯ್ತು, ಅದಕ್ಕೆ ಅವ್ರ ಜೊತೆಗೆ ಮಾತಾಡಿದೆ ಅಂತ ನನ್ನ ನಮ್ಮನ್ನು ಕೇಳ್ಬೇಕು. ಮಾತು ನಮ್ಗೆ ಎಲ್ಲಿ ಬೇಕಾದಲ್ಲ ಚಲೋ, ಇಲ್ಲಿ ಬುಳು ಬುಳು, ಅಲ್ಲಿ ಬುಳು ಬುಳು, ಕಲ್ಯಾಣದಲ್ಲಿ ಬುಳು ಬುಳು ಬುಳು. ಒಬ್ಬ ಒಟ್ಟ ಮಾತಾಡ್ತಿಲ್ಲ ಅಂತ ಒಬ್ಬ ಹುಡುಗ ಒಟ್ಟ ಮಾತಾಡ್ತಿದ್ದಿಲ್ಲ. ಅವ್ರು ಒಂದು ಅವ್ನು ಕರೆದು, ತಮ್ಮ ಲಗ್ನ ವಯಸ್ಸು ಬಂದು ಮೀಶ್ ಬಂದ್ವು, ಏನು ನೀನು ಕನ್ಯಾ ನೋಡೋದೈತಿ, ಒಟ್ಟ ಮಾತಾಡ್ ನೀನು ಅಂತಂದ್ಲಕಿ. ಏನ್ರಿ ಇವಾಗ ಮಾತಾಡು ಅಂತಂದ್ಲು. ಇನ್ನು ನಿನ್ನ ಕನ್ಯಾ ನೋಡ್ದೈತಿ, ಮಾತಾಡ್ರೆ ಮಾತಾಡು, ನಾಳೆ ಕನ್ಯಾ ನೋಡಕ್ ಹೆಂಗಪ್ಪ ನೀನು ಮಾತಾಡೋದು? ಹಾಂ ಹೌದಲ್ಲ ಅಂತಂದ್ರೆ ಏನ್ರ ಮಾತಾಡೋದು ಬೇ ನಾನು ಅಂದ. ನಿಮ್ಮೂರು ಯಾವೂರು, ಯಾರು ಬೇಕಾದ್ರೆ ನಿಮ್ಮೂರು ಯಾವೂರು, ನಿಮ್ಮ ಹೆಸರು ಏನ್ರಿ, ಮಕ್ಳು ಎಷ್ಟ್ರಿ, ಹೆಂಗದಿರಿ, ಹಿಂಗೆ ಕೇಳ್ಬೇಕಾದದ್ದು. ಏನಂತ ಕಲಿಸ್ಕೊಟ್ಟು ಮಾತು ಕಟ್ಟಿಕೊಟ್ಟು ಬುತ್ತಿ ಕೊನೆವರೆಗೆ ಹುಟ್ಟಂಗಿಲ್ಲ ಅಂತ. ಹಿಂಗೆ ಬರಾಕತ್ತಿದ್ರೆ ಅವ್ರವ್ರು ಹೇಳ್ಕೊಟ್ಟಿಲ್ಲ, ಮಾತಾಡಂತ ಹೇಳಲ್ಲ. ಬಂದು ಹಿಂಗೆ ಹಿಂಗೆ ಬಂದ ಒಬ್ಬ ಹೆಣ್ಮಗಳು ಒಂದು ನಾಲ್ಕು ಮಂದಿ ಮಕ್ಳು ಕರ್ಕೊಂಡು ಬೆಳಿಗ್ಗೆ ಕಾನ್ವೆಂಟಿಗೆ ಬಸ್ ಹತ್ತಿಸಕ್ಕೆ ಬಂದಾಳಕ್ಕೆ. ಅವ್ರು ನೋಡ್ಬೇಕು, ಕಾನ್ವೆಂಟಿಗೆ ಕಳ್ಸಾಕ ಬಂದಿರ್ತಾರಲ್ಲ ಹೆಣ್ಮಕ್ಳು, ಅದು ನನ್ನಂತ ಭಗವ ಹಾಕೊಂಡಿರ್ತಾರೆ ನೋಡ್ಬೇಕು. ಅದಕ್ಕೆ ಏನಂತಾರೆ ಏನ ಗೊತ್ತಿಲ್ಲ, ಏನಂತಾರತ್ತೆ, ನನ್ನಂಗೆ ಬ ನಾ ಭಗವ ಹಾಕೊಂಡು ಬರ್ತೀನಲ್ಲ ಹಂಗೆ ಹಾಕೊಂಡಿರ್ತಾರೆ. ಅದಕ್ಕೆ ಏನೋ ಅಂತಾರೆ ಒಟ್ಟು ಅವ್ರಿಗೆ ಗೊತ್ತೈತೆ, ನನಗೆ ಗೊತ್ತಿಲ್ಲ. ಅದು ಹಾಕ್ಕೊಂಡು ಆ ಸ್ಕೂಲ್ ಹುಡುಗರು ಬ್ಯಾಗು, ನೀರಿನ ಬಾಟ್ಲಿ, ಒಂದು ದೊಡ್ಡ ಹುಡುಗ ಅವನ ಪಕ್ಕದಾಗ ಅವ, ಅವನ ಪಕ್ಕದಾಗ ಅವ, ಅವನ ಪಕ್ಕದಾಗ ಅವ, ಕೈ ಕೈ ಹಿಡ್ಕೊಂಡು ಅವು ಈಕಿ ಬಸ್ ನೋಡ್ಕೊಂತ ಹೊಂಟ. ಹಳದಿ ಬಸ್ ಬರ್ತಾವಲ್ಲ, ಹಳದಿ ಬಸ್, ಕಾನ್ವೆಂಟ್ ಬಸ್, ಅವಕ್ಕೆ ಹತ್ತಸಕ್ಕೆ ಹೊಂಟಾಳ ಈಕೆ. ಸ್ಕೂಲ್ ಬ್ಯಾಗ್ ಎರಡು ಹಿಡ್ಕೊಂಡಾಳ, ಸಣ್ಣ ಬ್ಯಾಗು ತಾ ಹಾಕೊಂಡಾಳ ಅವನ. ಆ ಹುಡುಗರಿಗೆ ಹಾಕಿಲ್ಲ ಅಂದ್ರೆ ಮಕ್ಕಳ ಮೇಲೆ ಅಷ್ಟು ಮಮತೆ ಇರ್ತೈತೆ ಅಂತ ಕರ್ಕೊಂಡು ಹೊಂಟಾಳ. ಇವಾಗ ಬಂದ್ರಿ ಅಲ್ಲಿ ಯಾರು ಯಾರ್ರೀ? ಇದು ಪಕ್ಕಾ ಗೊತ್ತೈತಿ ನಿಮ್ಗೆ, ನೆನ್ಪಿಟ್ಕೊಂಡಿರ್ತೀರಿ ನೀವು. ನಾ ನಾ ಏನು ಹೇಳಿದ್ದು ನೆನ್ಪಿಟ್ಕೊಂಡಿಲ್ಲ ನೀವು, ಇದನ್ನು ಮಾತ್ರ ಪಕ್ಕಾ ನೆನ್ಪಿಟ್ಕೊಂಡಿರ್ತೀರಿ ನೀವು. ಬಂದವ ಬಂದ್ಬಿಡ್ಲಿ ಅವರು ಹೇಳ್ರಿ ಸರ್, ಯಾವೂರಿ ಅಂದ. ಏನಂದ ಮೊದಲು ಮತ್ತೆ ಯಾವೂರಿ ಅಂದ. ನಾವು ಇಂಥ ಊರಲ್ರಿ ಅಂತಂದ ಹೆಣ್ಮಗಳು. ಮಕ್ಳು ಎಷ್ಟ್ರಿ ಅಂದ. ಮಕ್ಳು ಎಷ್ಟ್ರಿ ಅಂದ. ನಾಲ್ಕು ರೀ ಅಂತಂದು. ಇವು ನಿಮ್ಮ ಅನ್ರಿ ಅಂದ. ಅಲ್ಲಿ ಹೊಂಟ ಬಿಟ್ಟಿದ್ವಲ್ಲ ಅವು ನಾಲ್ಕು, ಅವು ಇವು ನಾಲ್ಕು ನನ್ವರಿ ಅಂತಂದ್ಲಕ್ಕೆ ಹೆಣ್ಮಗಳು. ಅಷ್ಟೆಲ್ಲ ಮಾತಾಡಿ ಚಂದ ಮಾತಾಡಿದಿರ ಲೈನ್ ಇಡ. ಮುಂದೆ ಏನಂದ್ ಗೊತ್ತೇನ್ರಿ, ಇವು ನಾಲ್ಕು ಮಕ್ಕಳು ನಿಮ್ಮ ಅನ್ರಿ ಅಂತಂದ. ಹೌದ್ರಿ ನನ್ವರಿ, ಇವನ್ ಮಗ ಈರಣ್ಣ, ಬಸಪ್ಪ, ನೀಲಪ್ಪ, ಗಂಗಪ್ಪ ಅಂತ ಹೇಳಾಳಕ್ಕೆ ಪಾಪ ಚಂದ ಬಿಡಿಸಿ ಹೇಳಾಳ. ನಿಮ್ಮ ಅನ್ರಿ ಮಕ್ಕಳಂತ. ಲಗ್ನ ಆಗೈತೇನ್ರಿ ಅಂತ ಕೇಳಿದ್ ನೋಡ್ರಿ ಆನಂತರ ಗೊತ್ತಾಗಿರ್ಬೇಕಿಲ್ಲ ಆಕಿಗೆ. ನೀರಿನ ಬಾಟ್ಲಿ ಹಿಡ್ಕೊಂಡು ಪಡ್ಡಂತ ಹೊಡೆದ್ಲು. ನಾನು ಮಕ್ಕಳಂತ ಹೇಳ್ತೀನಿ, ಲಗ್ನ ಆಗೈತೆ ಅಂತ ಕೇಳ್ತೀಯ ಅಂತಂದ. ಹೊಡೆಸ್ಕೊಂಡ ಬಂದ ಗಲ್ಲನ್ನು ಹೋಗಿತ್ತು ಮನೆಗೆ. ಬೇ ನಾ ಮಾತಾಡಕ್ ಒಲ್ಲೆ ಅಂದ್ರೆ ನೀ ಮಾತಾಡಂತ ಹೇಳ್ತೀನಿ, ನಾ ಇವತ್ತು ಮಾತಾಡಿ ಏನಾರ ಮಾತಾಡಿದಿ ನೀನು ಹಿಂಗೆ ಕೇಳಿದೆ. ಏ ಹಂಗೆ ಮಾತಾಡ್ಬಾರ್ದು, ಲಗ್ನ ಆಗೈತಿ.